ಮಾರು ಹೋಗಿದ್ದೇವೆ. ನಮ್ಮ ಚಿಕ್ಕ ಕಿರು ಕಾಣಿಕೆಯನ್ನ ಮಾನ್ಯರು ಸ್ವೀಕರಿಸಬೇಕು. ಹಾಗೂ ಜೋರಾದ ಚಪ್ಪಾಳೆ ಎಲ್ಲ ಯಕ್ಷಾಭಿಮಾನಿಗಳಿಂದ ಬರಬೇಕು. ಇವರ ಯಕ್ಷಾರಾಧನೆಗೆ ನಾವೆಲ್ಲ ಮಾರು ಹೋಗಿದ್ದೇವೆ, ಮನಸೋತಿದ್ದೇವೆ. ನೂರು ಕಾಲ ಇವರು ಹೀಗೆ ಗೆಜ್ಜೆ ಕಟ್ಟಿಕೊಂಡು ನಮ್ಮೆಲ್ಲರನ್ನ ರಂಜಿಸಬೇಕು ಎನ್ನುವಂತಹ ಪ್ರಾರ್ಥನೆಯನ್ನ ನಾವು ದೇವರಲ್ಲಿ ಮಾಡಿಕೊಳ್ತಾ ಇದ್ದೇವೆ. ಧನ್ಯವಾದಗಳು. ಹಾಗೂ ಶ್ರೀ ರಾಘವೇಂದ್ರ ಆಚಾರ್ಯ ಜನ್ಸಾಲೆಯವರ ಕೋಗಿಲೆಯ ಕಂಠದ ಹಾಡಿನ ಸವಿಯನ್ನು ನಾವೆಲ್ಲ ಕೇಳಿದ್ದೇವೆ, ಆಸ್ವಾದಿಸಿದ್ದೇವೆ. ಶ್ರೀಯುತರು ವೇದಿಕೆಗೆ ಬರಬೇಕು, ನಮ್ಮ ಕಿರು ಕಾಣಿಕೆಯನ್ನ ಸ್ವೀಕರಿಸಬೇಕು. ಇವರ ಕಂಠಸಿರಿಗೆ ಜೋರಾದ ಚಪ್ಪಾಳೆ ಎಲ್ಲರಿಂದ ಬರಬೇಕು. ಇವರ ಸಹಕಾರವನ್ನು ನಾವು ಮುಂದಿನ ದಿನಗಳಲ್ಲೂ ಸಹ ಅಪೇಕ್ಷಿಸುತ್ತೇವೆ. ಯಕ್ಷಲೋಕದ ಧ್ರುವ ತಾರೆ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ, ಸ್ವರ ಕೋಗಿಲೆ ಇವರು. ಅದೇ ರೀತಿಯಲ್ಲಿ ಶ್ರೀ ಶಂಕರ್ ಭಾಗವತ್ ಬ್ರಹ್ಮೂರವರು ಸಹ ಈಗ ಮುಂದೆ ನಮ್ಮನ್ನ ರಂಜಿಸಲಿದ್ದಾರೆ. ಕಂಟಿನ ಕಂಚಿನ ಕಂಠದ ಸಿರಿಯ ಭಾಗವತರು ವೇದಿಕೆಗೆ ಬರಬೇಕು. ಶ್ರೀ ಶಂಕರ್ ಭಾಗವತ್ Brahmooru ಇವರು ನಮ್ಮ ಮುಂದಿನ ಆಖ್ಯಾನದಲ್ಲಿ ನಮ್ಮೆಲ್ಲರನ್ನ ಯಕ್ಷಲೋಕಕ್ಕೆ ಕೊಂಡೊಯ್ಯಲಿದ್ದಾರೆ. ಅವರು ಸಹ ಒಂದು ಚಿಕ್ಕ ಕಿರುಕಾಣಿಕೆಯನ್ನ ಸ್ವೀಕರಿಸಬೇಕು. ಜೋರಾದ ಚಪ್ಪಾಳೆ ಎಲ್ಲ ಯಕ್ಷಾಭಿಮಾನಿಗಳಿಂದ ಬರಬೇಕು. ಶ್ರೀ ಸುನೀಲ್ ಭಂಡಾರಿ ಕಡತೋಕ ರವರು ಸಹ ವೇದಿಕೆಗೆ ಬರಬೇಕು. ಇಲ್ಲಿಯವರೆಗೆ ನಾವು ಮದ್ದಲೆಯ ವಾದನದ ಒಂದು ಸವಿಯನ್ನು ಉಂಡಿದ್ದೇವೆ. ಮದ್ದಲೆಯ ಮೋಡಿಗಾರ ಶ್ರೀ ಸುನೀಲ್ ಭಂಡಾರಿ ಅವರ ಜೋರಾದ ಚಪ್ಪಾಳೆ ಎಲ್ಲರಿಂದ ಬರಬೇಕು. ಇವರ ಯಕ್ಷಾರಾಧನೆ ಇದೇ ರೀತಿಯಲ್ಲಿ ಮುಂದುವರಿಯಬೇಕು. ನಮ್ಮ ಮಹಿಷಾಸುರ ಮರ್ದಿನಿಯ ಕೃಪಾಶೀರ್ವಾದ ಅವರ ಮೇಲೆ ಇರಬೇಕು ಅನ್ನುವಂತಹ ಪ್ರಾರ್ಥನೆ ನಮ್ಮದು. ಹಾಗೂ ಶ್ರೀ ಗಣೇಶ್ ಗಾಂವ್ಕರ್ ಶ್ರೀ ಗಣೇಶ್ ಗಾಂವ್ಕರ್ ಅವರು ಸಹ ವೇದಿಕೆಗೆ ಬರಬೇಕು. ಇಲ್ಲಿಯವರೆಗೆ ಯುವ ಪ್ರತಿಭಾವಂತ ಚಂಡೆವಾದಕರು ಇವರು ನಮ್ಮೆಲ್ಲರನ್ನ ಒಂದು ರೀತಿಯ ಮಂತ್ರಮುಗ್ಧರನ್ನಾಗಿಸಿದ್ದಾರೆ. ಜೋರಾದ ಚಪ್ಪಾಳೆ ಎಲ್ಲರಿಂದ ಬರಬೇಕು. ಹಾಗೂ ಶ್ರೀ ಸುಬ್ರಹ್ಮಣ್ಯ ಹೆಗಡೆ Yalaguppa ಇವರು ಸಹ ಒಮ್ಮೆ ವೇದಿಕೆಗೆ ಬರಬೇಕು. ಅವರ ನಾಟ್ಯ ವೈಭವಕ್ಕೆ ನಾವೆಲ್ಲ ಮನಸೋತಿದ್ದೇವೆ, ಮಾರು ಹೋಗಿದ್ದೇವೆ. ನಾಟ್ಯ ರಾಣಿ ಬಿರುದಾಂಕಿತ ಎನ್ನುವಂತಹ ಒಂದು ಬಿರುದೊಂದಿಗೆ ನಾವು ಅವರನ್ನ ಈ ವೇದಿಕೆಯಲ್ಲಿ ಗೌರವಿಸ್ತಾ ಇದ್ದೇವೆ. ಶ್ರೀ ಸುಬ್ರಹ್ಮಣ್ಯ ಹೆಗಡೆ Yalaguppa ಇವರಿಗೆ ಜೋರಾದ ಚಪ್ಪಾಳೆ ಎಲ್ಲರಿಂದ ಬರಬೇಕು. ಅವರ ನಾಟ್ಯ ಶೈಲಿ ವಿನೂತನ ಹಾಗೂ ಒಂದು ವೈಭವಯುತವಾಗಿತ್ತು. ನಮ್ಮ ನಾಟ್ಯಕ್ಕೆ ನಾವೆಲ್ಲ ಮಾರು ಸೋತಿ ಹೋಗಿದ್ದೇವೆ. ಅದೇ ರೀತಿಯಲ್ಲಿ ಚಂದ್ರಹಾಸ್ ಗೌಡ ರವರು ಸಹ ವೇದಿಕೆಗೆ ಬರಬೇಕು. ಶ್ರೀ ಚಂದ್ರಹಾಸ್ ಗೌಡ ನಟಶೇಖರ ಅಂತೇಳಿ ನಾವು ಕರೆದ್ರೂ ತಪ್ಪಾಗಲಿಕ್ಕಿಲ್ಲ. ಅದ್ಭುತವಾದಂತಹ ನಟನೆಯನ್ನು ಮಾಡಿ ನಮ್ಮೆಲ್ಲರನ್ನ ಯಕ್ಷಲೋಕಕ್ಕೆ ಕೊಂಡೊಯ್ದಿದ್ದಾರೆ. ಜೋರಾದ ಚಪ್ಪಾಳೆ ಎಲ್ಲ ಯಕ್ಷಾಭಿಮಾನಿಗಳಿಂದ ಬರಬೇಕು. ಚಂದ್ರಹಾಸ್ ಗೌಡರವರ ಒಂದು ನಾಟ್ಯಕ್ಕೆ ನಾವೆಲ್ಲ ಮನಸೋತಿದ್ದೇವೆ. ತಮ್ಮ ಯಕ್ಷಾರಾಧನೆ ಇದೇ ರೀತಿಯಲ್ಲಿ ಮುಂದುವರಿಯಬೇಕೆನ್ನುವಂತಹ ಪ್ರಾರ್ಥನೆ ನಮ್ಮದು. ಮತ್ತೊಮ್ಮೆ ಪರ ಊರಿನಿಂದಲೂ ಅನೇಕ ಯಕ್ಷಾಭಿಮಾನಿಗಳು ನಮ್ಮ ಯಕ್ಷೋತ್ಸವಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಸಂಘಟನೆ ಹಾರ್ದಿಕವಾದಂತಹ ಸ್ವಾಗತವನ್ನು ಹೇಳ್ತಾ ಅಭಿನಂದನೆಯನ್ನು ಸಹ ಸಲ್ಲಿಸ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಶ್ರೀ ಎಸ್ ಜಿ ಭಟ್ ಸರ್ ಅವರು ಸಹ ಆಗಮಿಸಿದ್ದಾರೆ.
ನೆರೆದಿರುವಂಥ ಎಲ್ಲ ಅಭಿಮಾನಿ ಬಂಧುಗಳಿಗೆ ಮೊದಲಾಗಿ ನನ್ನ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮಹಿಷಾಸುರ ಮಹಿಷಮರ್ದಿನಿ ಯಕ್ಷಕಲಾ ಸಂಘ ಇದರ ಆಯೋಜನೆಯಲ್ಲಿ ನಿರಂತರವಾಗಿ ಈ ಒಂದು ಕ್ಷೇತ್ರದಲ್ಲಿ ಏಳು ದಿನಗಳ ಕಾಲ ಒಂದು ಯಕ್ಷ ಯಜ್ಞವೇ ನಡೀತದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಪ್ರತಿ ವರ್ಷ ಈ ಒಂದು ಕ್ಷೇತ್ರದಲ್ಲಿ ಬೇರೆ ಬೇರೆ ರೀತಿಯ ಪೌರಾಣಿಕ ಪ್ರಸಂಗಗಳನ್ನು, ಅದರಲ್ಲೂ ಎಲ್ಲ ಅತಿಥಿ ಕಲಾವಿದರನ್ನು ಮತ್ತು ನಮ್ಮ ಪೂರ್ಣಚಂದ್ರ ಯಕ್ಷಗಾನ ಕಲಾ ಪ್ರತಿಷ್ಠಾನ ಕೊಂಡದಕುಳಿ ಇವರ ಮೇಳವನ್ನು ಸಂಯೋಜನೆಯನ್ನು ಮಾಡಿ ಒಂದು ಏಳು ದಿನಗಳ ಕಾಲ ಈ ಒಂದು ಯಕ್ಷಗಾನ ಸಪ್ತಾಹವನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿದರೆ ನಿಜವಾಗಿ ಇದೊಂದು ಶ್ಲಾಘನೀಯ ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥ ಮಹಿಷಮರ್ದಿನಿ ಯಕ್ಷಕಲಾ ಸಂಘ ಗೋಳಿಕುಂಬ್ರಿ ಇದರ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮೆಲ್ಲ ಕಲಾವಿದರ ಪರವಾಗಿ ಅನಂತ ಅನಂತ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಯಾವುದೇ ಒಂದು ಕಾರ್ಯಕ್ರಮ ಖಾಲಿ ಒಂದು ಸಂಘವು ಅಥವಾ ಸಂಘಟಕರಿಂದ ಸಾಧ್ಯ ಇಲ್ಲ. ಯಾಕಂದರೆ ಆ ಸಂಘ ಇರ್ಬೋದು ಅಥವಾ ಸಂಘಟಕ ಇರ್ಬೋದು, ಅದನ್ನು ಬೆಳೆಸಬೇಕಾದ್ರೆ ನಿಮ್ಮಂಥ ಅಭಿಮಾನಿ ಬಂಧುಗಳ ಪ್ರೋತ್ಸಾಹ ಅತಿ ಮುಖ್ಯವಾಗಿ ಬೇಕು. ಯಾಕಂದರೆ ಒಂದು ಸಂಘ ಸಂಸ್ಥೆಯವರು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡುವಾಗ ತಮ್ಮಿಂದಾದ ಸಹಾಯವನ್ನು ಇಂಥ ಸಂಸ್ಥೆಗಳಿಗೆ ಖಂಡಿತ ಮಾಡಿ ಮಾಡಿದರೆ ನೀವು ನೀಡಿರುವಂಥ ಯಾವುದೇ ಒಂದು ಮೊತ್ತ ಇರ್ಬೋದು, ಅದು ಸದುಪಯೋಗ ಆಗ್ತದೆ ಎಂಬುದಕ್ಕೆ ಎರಡು ಮಾತಿಲ್ಲ. ಇಂಥ ಒಂದು ಮಹಿಷಮರ್ದಿನಿ ಸಂಘದ ಈ ಒಂದು ಆಯೋಜನೆಯಲ್ಲಿ ಸಾಮಾನ್ಯ ಏಳು ದಿನದಲ್ಲಿ ಒಂದು ನಲವತ್ತು ನಲವತ್ತೈದಕ್ಕೂ ಮಿಕ್ಕಿ ಕಲಾವಿದರು ಈ ವೇದಿಕೆಯಲ್ಲಿ ಬಂದು ಭಾಗವಹಿಸ್ತಾರೆ ಅಂತ ಹೇಳಿದರೆ ಇದು ನಿಜವಾಗಿ ಇಡೀ ನಮ್ಮ ಮಹಿಷಮರ್ದಿನಿಯ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ನಿಮ್ಮಂಥ ಉದಾರ ಮನಸ್ಸಿನಿಂದ ನೀಡುವಂಥ ದಾನಿಗಳ ಸಹಾಯ ಸಹಕಾರದಿಂದ ಸಾಧ್ಯ ಎಂಬುದಾಗಿ ಮತ್ತೊಮ್ಮೆ ಈ ವೇದಿಕೆಯಲ್ಲಿ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾ, ಈ ಒಂದು ಯಕ್ಷ ಯಜ್ಞ ಎಂಬುದು ಇಲ್ಲಿಗೆ ಕೊನೆಯಾಗದೆ ನಿರಂತರವಾಗಿ ಈ ಒಂದು ಕ್ಷೇತ್ರದಲ್ಲಿ ಪ್ರತಿ ವರ್ಷ ಮಾಡುವಂತಾಗಲಿ, ಮಾಡುವಲ್ಲಿ ತಾವು ನಂಬಿರ್ತಕ್ಕಂಥ ದೈವ ದೇವರುಗಳು ಈ ಮಹಿಷಮರ್ದಿನಿ ಯಕ್ಷಗಾನ ಸಂಘದ ಸಂಸ್ಥೆಗೆ ಮತ್ತು ಎಲ್ಲ ಅಭಿಮಾನಿ ಬಂಧುಗಳಿಗೆ ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ನಿಮ್ಮಿಂದ ಇನ್ನೂ ಉತ್ತಮ ರೀತಿಯ ಸೇವೆಯನ್ನು ಮಾಡಿಸುವಂಥ ಶಕ್ತಿ ಪರಮಾತ್ಮ ಎಲ್ಲ ವಿಭಾಗದಲ್ಲಿ ದಯಪಾಲಿಸಲಿ ಎಂಬುದಾಗಿ ದೇವರಲ್ಲಿ ಮನಸ್ಸಾ ಪ್ರಾರ್ಥಿಸಿಕೊಳ್ಳುತ್ತಾ, ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ಆಯೋಜಕರಾಗಿರುವಂಥ ನಮ್ಮ ನಾಗರಾಜ್ ಮಧ್ಯಸ್ಥರವರಿಗೂ ಹಾಗೂ ಒಂದು ಕಲಾವಿದರಿಗೆ ಊಟ ಉಪಚಾರದಲ್ಲಿ ವ್ಯವಸ್ಥೆ ಮಾಡುವ ಮನೆ ನಮ್ಮ ನೀಲಕಂಠ ಉಪಾಧ್ಯಾಯರು, ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ಅವರಿಗೂ ಅವ್ರ ಮನೆಯವರಿಗೂ ಹಾಗೂ ನಾಗರಾಜ್ ನಾಗರಾಜ್ ಮಧ್ಯಸ್ಥರ ನಾಗರಾಜ್ ಮಧ್ಯಸ್ಥರ ಮನೆಯವರಿಗೆಲ್ಲರಿಗೂ ಸಹ ನಮ್ಮೆಲ್ಲ ಕಲಾವಿದರ ಪರವಾಗಿ ಅನಂತ ಅನಂತ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. ನಮ್ಮ ಕಲೆ, ನಮ್ಮ ಕಲಾವಿದರು ಎಂಬ ಅಭಿಮಾನ ಪ್ರೀತಿ ತಮಗೆಲ್ಲ ಶಾಶ್ವತವಾಗಿ ಇರಲಿ.